ಇನ್ನೊಂದು ಕಡೆಯಲ್ಲಿ ದರ್ಶನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವ್ಯಾರು ದರ್ಶನ್ರನ್ನ ಸಮರ್ಥನೆ ಮಾಡಬೇಕಿಲ್ಲ, ಬೆಂಗಳೂರಿನಲ್ಲಿ MN Suresh ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ ಅಧಿಕಾರಿಗಳು. Pavitra Gowda ಭೇಟಿಗೆ ಬಂದಿದ್ದ ಸಹೋದರಿಗೆ ಭೇಟಿಯನ್ನು ನಿರಾಕರಿಸಲಾಗಿದೆ. ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವಂತೆ ಅವರ ಸಹೋದರಿ ವಾಪಸ್ ಹೋಗಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಕಡೆಯಲ್ಲಿ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ ವಿಚಾರಣೆಯನ್ನ ಮುಂದುವರಿಸಲಾಗ್ತಾ ಇದೆ. ಇತ್ತ ಆರೋಪಿಗಳ ಭೇಟಿಗೆ ಬಂದವರಿಗೆ ಭೇಟಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ. Pavitra Gowda ಭೇಟಿಗೆ ಬಂದಿದ್ದಂಥ ಸಹೋದರಿಗೆ ಭೇಟಿ ನಿರಾಕರಿಸಲಾಗಿದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಮುಂಭಾಗದ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಏನಿಲ್ಲಿ ನಿಂತಿರುವ ಮಹಿಳೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ ಆಗಿರುವಂಥ Pavitra Gowda ಅವರ ಸಹೋದರಿ. Pavitra Gowda ಅವರನ್ನ ನೋಡಬೇಕು ಅಂತೇಳಿ ಈಕೆ ಠಾಣೆಗೆ ಬಂದಿದ್ರು. ಆದರೆ ಭೇಟಿಗೆ ನಿರಾಕರಣೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವಂತೆ ಪವಿತ್ರ ಸಹೋದರಿ ಹೋಗಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಏನು ಆರೋಪಿಗಳ ವಿಚಾರಣೆ ನಡೀತಾ ಇರುವಂಥದ್ದು. ಫೋನ್ ಮಾಡಿಸಿ ಒಳಗೆ ಹೋಗೋಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಇನ್ಫ್ಲುಯೆನ್ಸ್ಗಳು ವರ್ಕೌಟ್ ಆಗಿಲ್ಲ. ಕೊಲೆ ಪ್ರಕರಣದಲ್ಲಿ ಒಂದು ಕಡೆಯಲ್ಲಿ ಸಹೋದರಿ ಜೈಲಲ್ಲಿದ್ದರೆ ಮತ್ತೊಂದು ಸಹೋದರಿ ಬಂದು ನೋಡೋದು. ಸಹೋದರಿಯನ್ನ ನೋಡೋಕೆ ಬಂದಿದ್ದೀನಿ, ನನಗೊಂದು ಸ್ವಲ್ಪ ಸ್ಟೇಷನ್ ಒಳಗೆ ಎಂಟ್ರಿ ಕೊಡಿ ಅಂತ ಕೇಳಿದರು, ಆದರೆ ಕೊಡಲಿಲ್ಲ. Pavitra Gowda ಗೊತ್ತಿರುವಂತೆ ಸದ್ಯ ಸ್ಟೇಷನ್ ಒಳಗೆ ಇರೋದು, ಠಾಣೆಯಲ್ಲಿರೋದು ಯಾಕಂತ ಹೇಳಿದ್ರೆ ಕೊಲೆ ಪ್ರಕರಣದಲ್ಲಿ A1 ಆರೋಪಿ Pavitra Gowda. A1 ಆರೋಪಿಯ ಸಹೋದರಿಯನ್ನ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ.
ಕೇಳಿ, ಹೋಗಿ ಕೇಳಿ ಅಲ್ಲೇ.
ಕೇಳು ಕೇಳು ಕೇಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.